ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕುಸುಮ ಅವರು ರೆಬೆಲ್ ಆಗಿದ್ದಾರೆ. ಪೂಜಾಯಿಂದ ಹಿತ ಹತ್ರ ಕನಿಕ ಅಡ್ರೆಸ್ ತೊಗೊಂಡಿದ್ದಾರೆ. ಅಡ್ರೆಸ್ ತೊಗೊಂಡಿದ್ದಾರೆ ತನ್ನ ಸೊಸೆಗೆ ಈ ರೀತಿಯಾಗಿ ಕುತಂತ್ರ ಮಾಡಿ ಕೆಲಸದಿಂದ ತೆಗ್ದಿರೋಳ್ನ, ತಲೆ ತಗ್ಸೋ ಹಾಗೆ ಮಾಡಿರೋಳ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಅವಳನ್ನ ತರಾಟೆಗೆ ತಗೊಳ್ಳೇಬೇಕು, ಅವಳು ಮಾಡಿರೋ ತಪ್ಪನ್ನು ಅವಳಿಗೆ ಅರಿವು ಮಾಡಿಸ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಈ ಕಡೆ ಹಿತ ಇಂದ ಅಡ್ರೆಸ್ ತಗೋತಾರೆ. ಅಡ್ರೆಸ್ ತಗೋತಿದ್ದಾಗ ಈ ಕಡೆ ಕನ್ನಿಕಾ ಮನೆ ಕಡೆ ಹೊರಡ್ತಿದ್ದಾರೆ. ಈ ಕಡೆ ಪೂಜಾ ಅಂತೂ ಎಲ್ಲಿಗೆ ಹೋಗ್ತಿದ್ರ ಅತ್ತೆ, ದಯವಿಟ್ಟು ಎಲ್ಲೂ ಹೋಗಬೇಡಿ ಅತ್ತೆ, ಒಂದೋಗಿ ಇನ್ನೊಂದಾಗೋದು ಬೇಡ ದಯವಿಟ್ಟು ಅಂದಾಗ ಏನೇ ಮಾತಾಡ್ತಿದ್ಯಾ, ನನ್ನ ಸೊಸೆನ ಅಷ್ಟೆಲ್ಲ ಕುತಂತ್ರವಾಗಿ ಕೆಲಸದಿಂದ ತೆಗೆದು ಹಾಕಿದ್ರು ನೋಡ್ಕೊಂಡು ಸುಮ್ಮನಿರ್ಬೇಕಾ, ನನ್ನ ಸೊಸೆ ಎಂತವಳು ಅಂತ ನನಗೆ ಗೊತ್ತದ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಅಲ್ಲಿಗೆ ಬರ್ತಾರೆ. ನಡೀರಿ ಕಾರ್ ತೆಗೀರಿ ಅಂದಾಗ ಎಲ್ಲಿಗೆ ಹೋಗ್ತಿದ್ಯಾ ಕುಸುಮ ಅಂದಾಗ ಕನ್ನಿಕಾಗೆ ಪಾಠ ಕಲಿಸೋದಕ್ಕೆ ಅಂತಾರೆ. ಏನು ಮಾತಾಡ್ತಿದ್ಯಾ ಕುಸುಮ, ಈಗ ಆಲ್ರೆಡಿ ಎಷ್ಟೆಲ್ಲ ಆಗಿದೆ, ಮೀಶೋದಲ್ಲೆಲ್ಲ ಬಂದಿದೆ, ಏನು ಮಾಡೋಕ್ಕಾಗತ್ತೆ, ಭಾಗ್ಯ ತಪ್ಪಿತಸ್ತಿ ಅಂತ ಅನ್ಕೊಂಡ್ಬಿಡ್ತಾರೆ. ಅದರಿಂದ ನಮ್ಗೇನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಸುಮ್ಮನೆ ಒಂದಾಗಿ ಎರಡಾಗೋ ಬದಲು ಸುಮ್ಮನೆ ಇರೋದು ವಾಸಿ ಅಂತ ಹೇಳಿ ಇಲ್ಲಿ ಕುಸುಮವನ ಧರ್ಮ ಅಂಕಲ್ ಸಮಾಧಾನ ಮಾಡ್ತಿದ್ದಾರೆ. ನೀವು ಬರಲಿಲ್ಲ ಅಂದರೆ ಬಿಡಿ, ಕಾರಲ್ಲೇ ಹೋಗಿ ಕಾರಲ್ಲಿ ಹೋಗ್ದೋದ್ರೆ ಏನು, ಆಟೋದಲ್ಲೇ ಹೋಗ್ತೀನಿ ನಾನು ಅಂತಿದ್ದಾರೆ. ಈ ಕಡೆ ಬೇಡ ಬೇಡ, ನೀನು ಒಂದೋಗಿ ಇನ್ನೊಂದು ಮಾಡೋದು ಬೇಡ, ನಾನೇ ಬರ್ತೀನಿ ಬಾ ಅಂತ ಹೇಳಿ ಕಾರಲ್ಲಿ ಕುಸುಮವನ್ನ ಕರೆದುಕೊಂಡು ಹೋಗೇ ಬಿಡ್ತಾರೆ. ತದನಂತರ ಈ ಕಡೆ ಭಾಗ್ಯ ತನ್ನ ಮ್ಯಾನೇಜರ್ಗೆ ಕಾಲ್ ಮಾಡಿದ್ದಾರೆ. ಮ್ಯಾನೇಜರ್ಗೆ ಕಾಲ್ ಮಾಡಿದೆ, ಸರ್ ನನಗೆ ಎಲ್ಲಿಗೆ ಕಾಲ್ ಮಾಡಿದ್ರು ಕೂಡ ಯಾರೂ ಕೂಡ ಕೆಲಸ ಸರಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ, ಯಾರೂ ಕೂಡ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿಲ್ಲ, ದಯವಿಟ್ಟು ನಿಮಗೆ ಏನಾದರೂ ಗೊತ್ತಿದ್ರೆ ಯಾವುದಾದ್ರೂ ಕೆಲಸ ಹೇಳಿ ಅಂತ ಕಾಲ್ ಮಾಡಿದೆ ಅಂದಾಗ, ನೋಡಿ ಭಾಗ್ಯ ಅವರೇ, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿಮ್ದು ಯಾವುದೇ ರೀತಿ ತಪ್ಪಿಲ್ಲ, ನೀವು ತಪ್ಪು ಮಾಡಿಲ್ಲ ಅಂತ, ಆದರೂ ಕೂಡ ನೀವು ಇಷ್ಟೆಲ್ಲ ಶಿಕ್ಷೆ ಅನುಭವಿಸ್ತಿದ್ದೀರ, ಖಂಡಿತವಾಗ್ಲೂ ನಿಮ್ದು ಏನೂ ಕೂಡ ತಪ್ಪಿಲ್ಲ, ಆದರೆ ಏನು ಮಾಡೋದು, ಎಲ್ಲ ಹೋಟೆಲ್ ಇಂಡಸ್ಟ್ರಿಯವರು ಕೂಡ ನಿಮ್ಮನ್ನು ತಪ್ಪಿತಸ್ಥೆ ಅಂತ ಅಂದ್ಕೊಂಡ್ಬಿಡ್ತಾರೆ, ಹಾಗಾಗಿ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ನಿಮಗೆ ಕೆಲಸ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದರೆ ನಿಮಗೆ ಫುಡ್ ಇಂಡಸ್ಟ್ರೀಲಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕೆಲಸ ಸಿಗೋದು ಕಷ್ಟವಾಗುತ್ತೆ ಅಂದಾಗ ಏನು ಮಾತಾಡ್ತಿದ್ರೆ ಸರ್ ಅಂದಾಗ, ಹೌದು ನಮಗೂ ಕೂಡ ತುಂಬ ಬೇಜಾರಾಗುತ್ತೆ, ಆದರೆ ಏನು ಮಾಡೋದು, ಇರೋ ಸತ್ಯನೇ ಇದು, ನಿಜವಾಗ್ಲೂ ಕೂಡ ಬೇರೆ ಯಾವುದಾದ್ರೂ ಕೆಲಸ ಇದ್ದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಸರ್, thank you ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಭಾಗ್ಯಾಗ ಅನ್ನಿಸ್ತದೆ, ತಾಂಡವ್ ಮಾತಾಡಿದ ಮಾತುಗಳು ನೆನಪಾಗ್ತದೆ. ಇಲ್ಲ, ನನ್ನ ಬಗ್ಗೆ ಯಾರ್ಯಾರು ಟೀಕೆಯಾಗಿ ಮಾತಾಡ್ತಾರೋ ಅವ್ರು ಎಲ್ರಿಗೂ ಕೂಡ ನಾನು ಇಷ್ಟು ದಿನ ಉತ್ತರ ಕೊಡ್ತಾ ಇದ್ದಿದ್ದು ಜಸ್ಟ್ ಕೆಲಸದ ಮುಖಾಂತರ, ಆದರೆ ಇವಾಗ ಏನು ಮಾಡಲಿ, ಕೆಲಸನೇ ಸಿಗ್ತಿಲ್ಲ ಅಂದಾಗ ನಾನು ಸೋಲನ್ನು ಒಪ್ಕೋಬೇಕಾ? ಹಾಗಿದ್ರೆ ನಾನು ಇನ್ನು ಮುಂದೆ ಹೇಗೆ ಸಂಸಾರ ಸಾಕಲಿ, ನಾನು ಹೇಗೆ ನಿಭಾಯಿಸಲಿ, ಹಾಗಿದ್ರೆ ಅವರು ಎಲ್ಲ ಹೇಳ್ದಾಗೆ ನನ್ನಿಂದ ಏನೂ ಆಗೋದಿಲ್ವ ಅಂತೆಲ್ಲ ಕೂಡ ತುಂಬಾ ನೊಂದ್ಕೋತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು, ನಾನು ಕೆಲಸ ಪಡ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಪೂಜಾ ಹತ್ರ ಬರ್ತಾರೆ. ಅತ್ತೆ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂದಾಗ, ಅದು ಅಕ್ಕ ಅತ್ತೆ ಬೇಡ ಅಂತ ಹೇಳಿದ್ರು ಕೂಡ ಕನ್ನಿಕಾಗೆ ಪಾಠ ಕಲಿಸ್ತೀನಿ ಅಂತ ಅವ್ರು ಆಫೀಸ್ಗೆ ಹೋಗಿದ್ದಾರೆ ಅಂದಾಗ, ಅಯ್ಯೋ ಏನು ಮಾಡ್ದೆ ನೀನು ಹೇಳಬೇಕಲ್ವಾ ಅಂದಾಗ ನಾನು ಕೂಡ ತುಂಬ ಕೇಳ್ಕೊಂಡೆ, ಆದರೂ ಕೂಡ ಸುಮ್ಮನೆ ಬಿಡಲೇ ಇಲ್ಲ, ಮಾವನ ಜೊತೆ ಅವರು ಹೊರಟೇ ಬಿಟ್ಟರು, ಮಾವ ಕೂಡ ಹೇಳಿದ್ರು ಕೇಳಲೇ ಇಲ್ಲ ಅಂದಾಗ, ಅಯ್ಯೋ ಒಂದು ಹೋಗಿ ಇನ್ನೊಂದು ಆಗೋದು ಬೇಡ, ಕನ್ನಿಕಾ ಫಸ್ಟೇ ಸರಿ ಇಲ್ಲ, ಏನು ಮಾಡ್ತಾಳೋ ಏನು ಅಂದ್ಕೊಂಡಿದ್ದೆ. ಪೂಜಾ ಜೊತೆ ಭಾಗ್ಯ ಅವರು ಕೂಡ ಹೋಟೆಲ್ಗೆ ಆಟೋದಲ್ಲಿ ಹೋಗ್ತಿದ್ದಾರೆ. ತದನಂತರ ಇತ್ತ ಕಡೆ ಆಲ್ರೆಡಿ ಬಂದೇ ಬಿಡ್ತಾರೆ.
ಕುಸುಮ ಮತ್ತು ಧರ್ಮ ಅಂಕಲ್ ಈ ಕಡೆ ನಾವು ಕನಿಕಾನ ಭೇಟಿ ಮಾಡಬೇಕು ಅಂದಾಗ ನೀವು ಹೇಳಿದ ತಕ್ಷಣ ಬಿಡೋಕ್ಕಾಗೋದಿಲ್ಲ ಅಂತ ಸೆಕ್ಯೂರಿಟಿ ಅವರು ತಿಳಿಸ್ತಾರೆ. ಹೋಗಿ ಕುಸುಮ ಬಂದಿದ್ದಾರೆ ಅಂತ ಹೇಳು, ಖಂಡಿತ ಅವಳು ಬಿಟ್ಟೇ ಬಿಡ್ತಾಳೆ ಅಂದಾಗ ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡ್ತಾರೆ ಕನ್ನಿಕಾಗೆ. ಕುಸುಮ ಅನ್ನೋರು ಬಂದಿದ್ದಾರೆ ಅಂದಾಗ ಹೌದಾ ಸರಿ ಕಳಿಸು ಅಂತ ಹೇಳ್ತಾರೆ. ತದನಂತರ ಕುಸುಮ ಮತ್ತು ಇಲ್ಲಿ ಧರ್ಮ ಅಂಕಲ್ ಬರ್ತಿದ್ರೆ ಈ ಕಡೆ Kanika buy one get one offer ಥರ ಬರ್ತಿದ್ಯಲ್ಲ, ಸೊಸೆಗೆ ಅವಮಾನ ಮಾಡಿದ್ದು ಸಾಕಾಗಲ್ಲ ಅಂತ ಅತ್ತೆನೂ ಕೂಡ ಬಂದು ಬೀಳ್ತಿದ್ದಾರಲ್ಲ, ಅಯ್ಯೋ ಸೂಪರ್ ಇದು, ಇದು ಒಂಥರ ಸಖತ್ತಾಗೈತೆ ಅಂತ ಹೇಳಿ ಇಲ್ಲಿ ಫುಲ್ ಖುಷಿ ಆಗ್ಬಿಡ್ತಾಳೆ. ತದನಂತರ ಹೊರಗಡೆ ಬರ್ತಾಳೆ. ಈ ಕಡೆ ಕುಸುಮ ಅನ್ನೋರು ಬರ್ತಿದ್ದಾರೆ, ಭಾಗ್ಯ ಅತ್ತೆ ಅಂತ ಹೇಳ್ತಾರೆ ತನ್ನ ಪಿ ಎಗೆ. ತದನಂತರ ಅವರೇ ತುಂಬ ವೇಟ್ ಮಾಡ್ತಿದ್ದಾರೆ ಹೊರಗಡೆ ಬಂದು ಕುಸುಮ ಮತ್ತು ಧರ್ಮ ಅಂಕಲ್ಗೋಸ್ಕರ. ನಂತರ ಅವರ ಒಂದು ಪಿ ಎ ಬಂದಿದೆ, ಏನು ಮೇಡಮ್ ನೀವು ಯಾಕೆ ಅವ್ರನ್ನ ವೆಯ್ಟ್ ಮಾಡ್ತಿದ್ರ, ಬಂದರೆ ನಾವೇ ಕಳಿಸ್ಕೊಡ್ತೀವಿ ಅಂದಾಗ ಇಲ್ಲ ಇಲ್ಲ ಅತಿಥಿಗಳು ಬಂದಾಗ ಅವ್ರನ್ನ ಸ್ವಾಗತಿಸೋಕೆ ನಾವಿಲ್ಲೇ ಇರಬೇಕಲ್ವ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಬಂದೇ ಬಿಡ್ತಾರೆ. ಏನೇ ಕನಿಕಾ ಏನು ಅಂದ್ಕೊಂಡಿದ್ಯಾ, ನನ್ನ ಸೊಸೆ ತಪ್ಪು ಮಾಡಿಲ್ಲ ಅಂದರೂ ಕೂಡ ಅವಳ ಮೇಲೆ ಇರೋ ಚಿತ್ಗೆ ಇಲ್ದಿರೋ ಆಪಾದನೆ ಹಾಕಿ ಅವಳನ್ನ ಕೆಲಸದಿಂದ ತೆಗ್ದಿದ್ಯಾ ಅಲ್ವಾ ಅಂತ ಹೇಳ್ತಿದ್ರೆ, ಏನು ಆಂಟಿಗೆ ಹೇಳ್ತಿದ್ರ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ ಅಂತ ಹೇಳಿ ಹೇಳ್ತಿದ್ದಾಳೆ. ನಿನಗೆ ನಾನು ಏನು ಅಂತ ಗೊತ್ತಿದೆ ಅಲ್ವಾ, ನನ್ನ ಸೊಸೆ ತಪ್ಪು ಮಾಡಿಲ್ಲ ಅಂತ ಗೊತ್ತು, ಸುಮ್ಮನೆ ವಿನಾಕಾರಣ ನನ್ನ ಸೊಸೆ ವಿರುದ್ಧ ಈ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ನಾನಂತೂ ನಿನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅದಕ್ಕೆ ಯಾಕೆ ಅಷ್ಟೊಂದು ಎಕ್ಸೈಟ್ ಆಗ್ತಿದ್ರ, ಬಂದಿರೋ ಅತಿಥಿಗಳನ್ನ ಈ ರೀತಿ ಎಲ್ಲ ಕೂ ನಿಲ್ಲಿಸಿ ಮಾತಾಡಿಸ್ತಾರ, ಕ್ಯಾಬಿನಿಗೆ ಕರ್ಸ್ಕೋಬೇಕಲ್ವಾ, ಕ್ಯಾಬಿನಲ್ಲಿ ಕೂತು ಮಾತಾಡೋಣ ಬನ್ನಿ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಹೋಗ್ತಿದ್ದಾಳೆ ಕನಿಕಾ. ನೋಡಿದ್ರೆ ಏನ್ರಿ ನಾನು ಹಾಕಿರೋ ಧಮ್ಕಿಗೆ ಹೆದರ್ಕೊಂಡು ಹೇಗೆ ಬಾಲ ಮುದ್ರಕೊಂಡು ಹೋಗ್ತಿದ್ದಾಳೆ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ತದನಂತರ ತನ್ನ ಪಿ ಎಗೆ ಎಲ್ಲ ಸೆಟಪ್ ಆಗಿದೆ ಅಂತ ಖಂಡಿತ ಮೇಡಮ್ ಎಲ್ಲ ಅರೇಂಜ್ಮೆಂಟ್ಸ್ ಆಗಿದೆ ಅಂತಾರೆ. ಎತ್ತ ಕಡೆ ಕ್ಯಾಬಿನ್ಗೆ ಬಂದು ಕನಿಕಾ ಕೂತ್ಕೊಂಡ್ರೆ ಈ ಕಡೆ ಕುಸುಮ ಅಂಕಲ್ ಧರ್ಮ ಅಂಕಲ್ ಬರ್ತದಾಗೆ ಒಂದು ಚೇರ್ ಕೂಡ ಎಲ್ಲ ನಿಲ್ಲಿಸಿದ್ದಾರೆ. ಏನದು ಚೇರೇ ಇಲ್ವಾ ಕುತ್ಕೊಳ್ಳೋದಕ್ಕೆ ಅಂತ ಕೇಳ್ತಿದ್ರೆ, ಚೇರೆಲ್ಲ ಇಲ್ಲಪ್ಪ ನಮ್ಮ ಆಫೀಸಲ್ಲಿ ಅಂದಾಗ, ಏನು ನಿಮ್ಮ ಆಫೀಸಲ್ಲಿ ಚೇರ್ ಇಲ್ವಾ, ಇದನ್ನೆಲ್ಲ ನಂಬೇಕಾ, ಬೇಕು ಅಂತಾನೆ ನಮಗೆ ಅವಮಾನ ಮಾಡಬೇಕು ಅಂತ ನೀನು ಈ ರೀತಿ ಮಾಡಿದ್ಯಾ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಹೋ ತುಂಬ ಚೆನ್ನಾಗಿ ತಕ್ಷಣಕ್ಕೆ ಅರ್ಥ ಮಾಡ್ಕೊಂಬಿಟ್ರಿ, ಒಳ್ಳೇದೇ ಆಯಿತು, ಹೌದು ನಿಮಗೆ ಅವಮಾನ ಮಾಡಬೇಕು ಅಂತಲೇ ಇಷ್ಟೆಲ್ಲ ಮಾಡ್ತಿರುವುದು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಈ ರೀತಿ ಎಲ್ಲ ಮಾಡೋದು ಸರಿ ಇಲ್ಲ, ನಿಜವಾಗ್ಲೂ ನಿನ್ನ ಈ ಕುಹಕ ಬುದ್ಧಿ ನನ್ನ ಭಾಗ್ಯನ ಕೆಲಸದಿಂದ ತೆಗೆದಿದ್ದು ಯಾವುದೂ ಕೂಡ ಸರಿ ಇಲ್ಲ, ಸುಮ್ಮನೆ ನನ್ನ ಭಾಗ್ಯನ ಇಲ್ದಿರೋ ಆಪಾದನೆ ಹಾಕಿದ್ಯಾ, ಸುಮ್ಮನೆ ಅವಳ ಮೇಲೆ ಇರೋ ಆಪಾದನೆನ ತೆಗೆದು ಹಾಕಿ ಕೆಲಸಕ್ಕೆ ಸೇರಿಸ್ಕೊ ಅಂತ ಕನಿಕಾ ಹಾಗೆಯೇ ಕುಸುಮ ಅವರು ಆವಾಜ್ ಹಾಕ್ತಿದ್ರೆ ಈ ಕಡೆ ಎಲ್ಲರನ್ನ ಕೂಡ ಕರೆಸ್ಬಿಡ್ತಾಳೆ. ಆಫೀಸಲ್ಲಿ ಇರೋರು ಎಲ್ಲರೂ ಕೂಡ ಬರ್ತಾರೆ, ಏನಿದು ಇವರೆಲ್ಲ ಯಾಕೆ ಬಂದಿದ್ದಾರೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ದಾಗೆ ಈ ಕಡೆ ಕನ್ನಿಕಾ ಅಂತೂ ನೋಡಿ ಇವರು ಯಾರು ಗೊತ್ತಾ, ನಮ್ಮ ಒಂದು ಹೋಟೆಲ್ನಲ್ಲಿ ವಿ ಐ ಪಿಗೆ ಊಟ ತಿಂದು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ರಲ್ವ ಭಾಗ್ಯ ಅವ್ರ ಅತ್ತೆ, ನನ್ನ ಸೊಸೆ ತಪ್ಪೇ ಮಾಡಿಲ್ಲ, ಯಾಕೆ ಕೆಲಸದಿಂದ ತೆಗ್ದಾಕಿದ್ರಿ ಮತ್ತೆ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳೋಕೆ ಬಂದಿದ್ದಾರೆ, ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಪಿಸು ಪಿಸು ಗುಸ್ಗುಸು ಅಂತ ಮಾತಾಡ್ಕೋತಾರೆ. ನೋಡಿ ಅವತ್ತು ವಿ ಐ ಪಿ ಒಬ್ಬರು ತಿಂದರು, ಅವ್ರಿಗೆ ದುಡ್ಡಿತ್ತು ಬದುಕೊಂಡ್ರು, ಬೇರೆ ಎಲ್ಲ ತಿಂದಿದ್ರೆ ಏನು ಮಾಡಬೇಕಿತ್ತು, ನಮ್ಮ ಹೋಟೆಲ್ ಇಮೇಜ್ ಏನಾಗಬೇಕಿತ್ತು ಅಂದಾಗ ನನ್ನ ಸೊಸೆ ಎಂದೂ ಕೂಡ ಆ ರೀತಿ ತಪ್ಪು ಮಾಡೋಳಲ್ಲ, ನನ್ನ ಸೊಸೆ ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಾಳೆ, ಇಲ್ಲಿ ಅವಳು ತಪ್ಪೇ ಇಲ್ಲ, ನೀನೇ ಪಿತೂರಿ ಮಾಡಿ ಅವಳನ್ನ ಕೆಲಸದಿಂದ ತೆಗ್ದಿರೋದು ಅಂತ ಗೊತ್ತಾಗ್ತದೆ ಅಂತ ಕುಸುಮ ಅವ್ರು ಹೇಳ್ತಿದ್ರ. ಹೌದು ನಿಮ್ಮ ಸೊಸೆ ನಿಮ್ಮ ಮನೇಲಿ ಆ ರೀತಿ ಅಡುಗೆ ಮಾಡೋದಿಲ್ಲ, ಯಾಕಂದರೆ ನೀವೆಲ್ಲ ಅವರು ಕುಟುಂಬ ಅಲ್ವಾ, ಆದರೆ ಹೋಟೆಲ್ನಲ್ಲಿ ಯಾರು ಕಟ್ಕೊಂಡು ಏನಾಗಬೇಕು, ಅದಕ್ಕೆ ತುಂಬ ಕೇರ್ಲೆಸ್ ಆಗಿ ಅಡುಗೆ ಮಾಡಿದ್ದಾರೆ, ಅದಕ್ಕೆ ಇಂಥ ಒಂದು ಘಟನೆ ಸಂಭವಿಸಿದೆ ಅಂತ ಕನ್ನಿಕಾ ಹೇಳ್ತಾಳೆ. ಹೇಗಮ್ಮ ಹೇಳ್ತೀಯ, ಏನಿದೆ ಸಾಕ್ಷಿ ನಿನಗೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ, ನನ್ನ ಸೊಸೆ ಯಾವುದೇ ಕಾರಣಕ್ಕೂ ಕೂಡ ತಪ್ಪನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಧರ್ಮ ಅಂಕಲ್ ಕೂಡ ಬ್ಯಾ ಭಾಗ್ಯ ಪರ ಬ್ಯಾಟಿಂಗ್ ಮಾಡಿದಾಗ ಹೌದಾ ಸಾಕ್ಷಿ ಏನು ಅಂತ ಕೇಳ್ತಿದ್ರ, ಭಾಗ್ಯನೇ ಒಪ್ಕೊಂಡಲ್ಲ ನಾನೇ ತಪ್ಪು ಮಾಡಿದ್ದೀನಿ ಅಂತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಳ್ಳ ತಾನೇ ಕಳ್ಳತನ ಮಾಡಿದ್ದೀನಿ ಅಂತ ಒಪ್ಕೊಂಡ್ಮೇಲೆ ಇನ್ನೇನಿದೆ ವಿಚಾರಣೆ ಮಾಡೋದಕ್ಕೆ ಅಂತ ಕೇಳ್ತಿದ್ದಾಗೆ, ಇಲ್ಲ ನಾನು ಸೊಸೆ ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತಂದರೆ ಈ ಕಡೆ ಕನ್ನಿಕಾ ಸಖತ್ತಾಗಿ ಕುಸುಮ ಮತ್ತು ಧರ್ಮ ಅಂಕಲ್ಗೆ ಅವಮಾನ ಮಾಡೋ ಸ್ಕೆಚ್ ಹಾಕ್ಕೊಂಡಿದ್ದಾರೆ. ಈ ಕಡೆ ನಿಲ್ಲಿಸಿ, ತುಂಬ ಅತಿ ಆಯಿತು ನೀವು ಮಾತಾಡ್ತಿರೋದು, ನನ್ನ ಕ್ಯಾಬಿನಲ್ಲಿ ಇಷ್ಟು ಜಾಯ್ ವಾಯ್ಸ್ ರೈಸ್ ಆಗಿ ಮಾತಾಡಬಾರ್ದು ಅಂತ ಹೇಳಿ ಅವಮಾನ ಮಾಡಿ ಕುತ್ತಿಗೆ ಹಿಡಿದು ದಬ್ಸೋಕೆ ಮುಂದಾಗ್ತಿದ್ದಾಳೆ. ಅಷ್ಟರಲ್ಲಿ ಪೂಜಾ ಜೊತೆ ಆಲ್ರೆಡಿ ಭಾಗ್ಯ ಆಟೋದಲ್ಲಿ ಬರ್ತಿದ್ದಾರೆ. ಖಂಡಿತ ಕನ್ನಿಕಾ ಸರಿ ಇಲ್ಲ, ಏನು ಬೇಕಿದ್ರೂ ಮಾಡೋಕ್ಕೂ ಕೂಡ ಹಿಂಜರಿಯೋದಿಲ್ಲ ಆಕೆ. ಖಂಡಿತ ಅತ್ತೆ ಮಾವಂಗೆ ಏನಾದರೂ ಆದರೆ ಏನು ಮಾಡಬೇಕು ಅಂತ ಅಂದ್ಕೊಂಡೆ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಆ ಟೆನ್ಷನ್ನಲ್ಲೇ ಈ ಕಡೆ ಕನಿಕಾ ಆಫೀಸಿಗೆ ಬರ್ತಿದ್ದಾರೆ. ಭಾಗ್ಯ ಆಫೀಸಿಗೆ ಬರ್ತಿದ್ದಾಗೆ ಆಲ್ರೆಡಿ ಕನಿಕಾ ಕುಸುಮ ಮತ್ತು ಧರ್ಮ ಅಂಕಲ್ಗೆ ಅವಮಾನ ಆಗಿದ್ದಾಗಿದೆ. ಖಂಡಿತವಾಗ್ಲೂ ಕೂಡ ಕುಸುಮ ಮತ್ತು ತನ್ನ ಅತ್ತೆ ಮಾವಂಗೆ ಅವಮಾನ ಆದರೆ ಖಂಡಿತವಾಗ್ಲೂ ಭಾಗ್ಯ ಸುಮ್ಮನಿರ್ತಾರೆ? ಖಂಡಿತ ಇಲ್ಲ. ಇಷ್ಟು ದಿನ ಇದ್ದಿದ್ದು ಒಂದು ಲೆಕ್ಕ, ಮುಂದೆ ಆಗೋದು ಇನ್ನೊಂದು ಲೆಕ್ಕ. ಈ ಕಡೆ ಈ ಕಡೆ ಭಾಗ್ಯ ತುಂಬಾ ರಬ್ಬಲ್ ಆಗ್ತಾರೆ. ತನ್ನ ಅತ್ತೆ ಮಾವಂಗಾಗಿರೋ ಅವಮಾನಕ್ಕೆ ಕನ್ನಿಕಾಗೆ ಸಖತ್ತಾಗಿ ಚಳಿ ಬಿಡಿಸಿ ಪಾಠ ಕಲಿಸಿ ಬೆಂಡೆ ತೊಗೆ ಶುರು ಮಾಡ್ಕೊತಿದ್ದಾರೆ. ಇದೆಲ್ಲದರ ನಡುವೆ ಇದೆಲ್ಲವೂ ಕೂಡ ಪ್ರೀ ಪ್ಲ್ಯಾಂಡ್, ಇದೆಲ್ಲದರ ಹಿಂದೆ ಇರ್ತಕ್ಕಂಥದ್ದು ಶ್ರೇಷ್ಠ ಅನ್ನೋ ಮಾಸ್ಟರ್ ಮೈಂಡ್, ಕನಿಕಾ ಅನ್ನೋ ಮಾಸ್ಟರ್ ಮೈಂಡ ಅನ್ನೋ ಸತ್ಯ ಇಲ್ಲಿ ಭಾಗ್ಯ ಗೊತ್ತಾಗುತ್ತೆ. ಭಾಗ್ಯಗೆ ಗೊತ್ತಿದೆ ಕನಿಕಾ ಪಿತೂರಿ ಅಂತ, ಬಟ್ ಇದ್ರ ಹಿಂದೆ ಶ್ರೇಷ್ಠ ಇದ್ದಾಳೆ ಅಂತ ಗೊತ್ತಾದರೆ ಖಂಡಿತ ಭಾಗ್ಯ ಏನು ಮಾಡ್ಬೋದು. ಮುಂದಿನ ವಿಡಿಯೋ.